ಹೆಸರು ಪ್ರದೀಪ್ ಅಂತ.
ನಾನು ಶುಭ ಅಂತ.
ನನ್ನ ಹೆಸರು ಸಿದ್ಧಾಂತ್.
ಓಕೆ, ನಾವು ಆ್ಯಕ್ಚುಲಿ ಊರು ಸಿರ್ಸಿ, ಸಿರ್ಸಿ ಹತ್ರ ಗುಬ್ಬಿಗದ್ದೆ ಅಂತ ಊರು. ನಾವು ಇರೋದು ಬೆಂಗಳೂರಿನಲ್ಲಿ. ಬೆಂಗಳೂರಿನಲ್ಲಿ ನಾನು ಪ್ರೈವೇಟ್ ಫರ್ಮ್ನಲ್ಲಿ ಫೈನಾನ್ಸಲ್ಲಿ ಕೆಲಸ ಮಾಡ್ತಾ ಇರೋದು. ನಾವು 21ಗೆ ಬೆಂಗಳೂರಿಂದ ಶ್ರೀನಗರಕ್ಕೆ ಟೂರಿಗೆ ಅಂತ ಹೋಗಿದ್ವಿ. ನಾವು ಮೂರೇ ಜನ ಹೋಗಿರೋದು. ಅಲ್ಲಿ ಆಮೇಲೆ ಫಸ್ಟ್ ಡೇ ಮಧ್ಯಾಹ್ನ ಮಂಡೇ ಆಗಿತ್ತು. ಮಧ್ಯಾಹ್ನ 1-1:30ಗೆ ರೀಚ್ ಆಗಿದ್ದೀವಿ. ಆಮೇಲೆ ಅಲ್ಲಿ ಅವತ್ತೆಲ್ಲ ಲೋಕಲ್ ಸೈಟ್ ಸೀಯಿಂಗ್ ಮಾಡಿದ್ವಿ. ಆಮೇಲೆ ಅವತ್ತು ಅಲ್ಲೇ ಉಳಿದು 22nd ಮಂಗಳವಾರ ಬೆಳಗ್ಗೆ 8ಕ್ಕೆ ಶ್ರೀನಗರದಿಂದ ಬಿಟ್ಟಿದ್ದೀವಿ. 120 ಕಿಲೋಮೀಟರ್ ಆಗುತ್ತೆ ಪೆಹಲ್ಗಾಮ್ ಅಲ್ಲಿಂದ. ಸೊ ನಾವು ಮಧ್ಯಾಹ್ನ 11, 11:15 ಅಪ್ರಾಕ್ಸಿಮೇಟ್ಲಿ ರೀಚ್ ಆಗಿದ್ದೀವಿ. ಸೊ ಆಮೇಲೆ ಅಲ್ಲಿಂದ ಬೆಳಗ್ಗೆ ಕೆಳಗಡೆ ಬೇಸಲ್ಲಿ ನಮ್ಮನ್ನು ಡ್ರೈವರ್ ಡ್ರಾಪ್ ಮಾಡ್ತಾರೆ. ಅಲ್ಲಿ 7 ಕಿಲೋಮೀಟರ್ ಅಪ್ ಹಿಲ್ ಅದು. ಅಲ್ಲಿ ಮೇಲ್ಗಡೆ ಬೈಸರನ್ ವ್ಯಾಲಿ ಅಥವಾ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತಲೂ ಹೇಳ್ತಾರೆ ಆ ಪ್ಲೇಸ್ಗೆ.
ಆ್ಯಕ್ಚುಲಿ ಅಲ್ಲಿ ಟೂ ಪಾರ್ಟ್ಸ್ ಬರುತ್ತೆ. ಅಲ್ಲಿ ನೀವು ಯಾವ ಪಾರ್ಟಿಗೆ ಹೋಗ್ತೀರೋ ಅದನ್ನು ನೀವೇ ಸೆಲೆಕ್ಟ್ ಮಾಡ್ಕೋಬೋದು. ನಾವು ಸೆಲೆಕ್ಟ್ ಮಾಡಿರೋದು ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ, ಅಲ್ಲಿ ಹೋಗೋದು ಅಂತ ನಾವು ಡಿಸೈಡ್ ಮಾಡಿದ್ವಿ.
ಅಲ್ಲಿ ಕುದುರೆಯನ್ನ ನಾವೇ ಮಾತಾಡಿಕೊಂಡು ಕುದುರೆಯವರ ಜೊತೆ ಮಾತಾಡಿ ಕುದುರೆ ಮೇಲೆ ಹೋಗ್ಬೇಕಲ್ಲಿ. ಸೊ ನಾವು ಮೂರು ಜನನು ಒಂದೊಂದು ಕುದುರೆ ಮೇಲೆ ಹೊರಟ್ವಿ. ಅಂದ್ರೆ ಮೂರು ಕುದುರೆಗೆ ಸೇರಿ ಒಬ್ಬನು ಅವ್ರ ಜನ ಇರ್ತಾನೆ, ಅವನನ್ನು ಮ್ಯಾನೇಜ್ ಮಾಡೋದಕ್ಕೆ, ಕಂಟ್ರೋಲ್ ಮಾಡೋದಕ್ಕೆ ಒಬ್ಬನು ಇರ್ತಾನೆ. ಸೊ ಅಲ್ಲಿಂದ 1.25 ತಾಸು ಬೇಕಾಗಿದೆ ಮೇಲ್ಗಡೆ ಹೋಗೋದಕ್ಕೆ, 1.25 ತಾಸು ಬೇಕಾಗಿದೆ. ನಾವು ಅಲ್ಲಿ ಮಾತಾಡ್ತಾ, ಅಲ್ಲಿ ಮಧ್ಯೆ ಮಧ್ಯೆ ನಿಲ್ಲಿಸ್ಕೊಂಡು ಪ್ಲೇಸಸ್ಗಳನ್ನು ತೋರಿಸ್ಕೊಂಡು ಫೋಟೋ ತಗೊಳ್ಳೋದು, ಆ ಥರ ಮಾಡಿಕೊಂಡು ನಾವು ಮೇಲೆ ಹೋಗೋದು. ಅದು ತುಂಬ ಜಾಗ ತುಂಬ ಡಿಫಿಕಲ್ಟ್ ಹತ್ತೋದು. ಮಳೆ ಬಂದಿತ್ತು ಒಂದು 3-4 ದಿನದ ಹಿಂದೆ, 2 ದಿನ ಏನೋ ಮಳೆ ಬಂದಿದೆ ಅಲ್ಲಿ. ಈ ಕ್ಲೌಡ್ ಬರ್ಸ್ಟ್ ಎಲ್ಲ ಆಗಿತ್ತು. ಸೊ ತುಂಬ ಮಳೆ ಬಂದು ತುಂಬ ಕೊಚ್ಚೆ ಕೆಸರ ಆಗಿದೆ ಜಾಗ, ತುಂಬ ಸ್ಕಿಡ್ ಆಗುತ್ತೆ, ಮೊಣಕಾಲ್ವರೆಗೆ ಮಣ್ಣು, ಆ ಥರ ಹತ್ತಿ ಹೋಗೋದು ಕಷ್ಟ ಆಗಿದೆ. ಅಲ್ಲಿ ಕುದುರೆ ಮೇಲೆ ಹೋದ್ವಿ. ಸೊ ನಾವು ಹೋಗಿ ಮೇಲೆ ಹೋಗಿ ಸುಮಾರು 12, 12:15, 12:30 ಆಗಿರ್ಬೋದು ರಫ್ಲಿ. ಅದು ಒಂದು ಎಂಟ್ರೆನ್ಸು, ಅಲ್ಲಿ ಎಂಟ್ರಿಯಲ್ಲಿ ಟಿಕೆಟ್ ತೊಗೊಂಡು ಒಳಗಡೆ ಹೋಗಬೇಕು. ಸೊ ಅಲ್ಲಿ ಅದೇ ನಾವು ಹೋಗ್ತಾನು ಮಾತಾಡ್ಕೊಂಡಿದ್ವಿ, ಇಡೀ ಎಂಟೈರ್ ಕಾಶ್ಮೀರದಲ್ಲಿ ಸೆಕ್ಯೂರಿಟಿ ಇಷ್ಟೊಂದು ಟೈಟ್ ಇದೆ, ಬಟ್ ಇಲ್ಲಿ ಮಾತ್ರ ಹತ್ತುವಲ್ಲಿನೂ ಕೆಳಗಡೆನೂ ಯಾರೂ ಇಲ್ಲ, ಸೆಕ್ಯೂರಿಟಿ ಕಾಣಿಸ್ತಾ ಇಲ್ಲ, ಮೇಲ್ಗಡೆ ಎಂಟ್ರಿಯಲ್ಲೂ ಯಾರೂ ಇಲ್ಲ, ಅಲ್ಲಿ ಸೆಕ್ಯೂರಿಟಿ ಯಾರೂ ಇದ್ದಿರಲಿಲ್ಲ. ನಾವು ಅದನ್ನೇ ಮಾತಾಡ್ಕೊಂಡು ಮೇಲೆ ಹೋಗಿದ್ವಿ.
ಯಾಕಂದರೆ ಫಸ್ಟ್ ಡೇ ನಾವು ಶ್ರೀನಗರದಲ್ಲಿ ಟ್ಯೂಲಿಪ್ ಗಾರ್ಡನ್ ಹೋಗಿದ್ದೀವಿ, ಆಮೇಲೆ ಶಂಕರಾಚಾರ್ಯ ಹಿಲ್ಸ್ಗೆ ಹೋಗಿದ್ದೀವಿ. ಅಲ್ಲಿ ಎಲ್ಲ ಕಡೆನೂ ಸೆಕ್ಯೂರಿಟಿ ಇದೆ. ಇಲ್ಲಿ ಮಾತ್ರ ಯಾಕೆ ಸೆಕ್ಯೂರಿಟಿ ಇಲ್ಲ ಅಂತಂದ್ರೆ ನಾವಿಬ್ರು ಮಾತಾಡ್ಕೊಂಡು ಹೋಗಿದ್ದೀವಿ ಕುದುರೆ ಮೇಲೆ ಹೋಗುವಾಗ.
ಸರಿ, ಆ ಇನ್ಸಿಡೆಂಟ್ ಆದಮೇಲೆ ಏನಾಯಿತು ಸರ್? ಅಂದರೆ ನೀವು
ಓಕೆ, ನಾವು ಒಳಗಡೆ ಎಂಟ್ರಿ ಆದ್ವಿ. ಎಂಟ್ರಿ ಆಗಿ ಜಾಗ ತುಂಬ ದೊಡ್ಡದಾಗಿದೆ ಅದು, ಒಂದು 10-15 ಎಕರೆ ಅಷ್ಟು ದೊಡ್ಡ ಜಾಗ.
ಹ್ಞೂ ಹ್ಞೂ
ಸುತ್ತಲೂ ಫೆನ್ಸಿಂಗ್ ಇದೆ, ಗ್ರೀನ್ ಗ್ರಾಸು, ಸ್ವಲ್ಪ ಡೌನ್ ಸೈಡ್ ಆ ಥರ ಇದೆ, ಸುತ್ತ ಕಾಡು, ಅದರ ಹಿಂದ್ಗಡೆ ಎಲ್ಲ ಪರ್ವತ, ಅದರ ಮೇಲೆಲ್ಲ ಹಿಮ, ಆ ಥರ ತುಂಬ ಚೆನ್ನಾಗಿದೆ ಪ್ಲೇಸು.
ಹ್ಞೂ ಹ್ಞೂ.
ಅಲ್ಲಿ ಒಂದು ಎಂಟ್ರಿ ಆದ ತಕ್ಷಣ ರೈಟ್ ಸೈಡ್ಗೆ ಸ್ವಲ್ಪ ಖಾಲಿ ಜಾಗ ಇತ್ತು, ಎಲ್ಲ ಕಡೆ ಜನ ಇದ್ರು. ಸೊ ನಾವು ಖಾಲಿ ಜಾಗಕ್ಕೆ ಹೋಗಿ ಫೋಟೋ ತಕ್ಕೊಳ್ಳೋಣ ಅಂತ ಅಲ್ಲಿ ಹೋಗಿ ಫೋಟೋ ಎಲ್ಲ ತೆಕ್ಕೊಂಡು ಒಂದು ಅರ್ಧ ಮುಕ್ಕಾಲು ಗಂಟೆ, 1 ಗಂಟೆ ಆಲ್ಮೋಸ್ಟ್ ಆಗಿದೆ. ಸೊ 1:45 ಆ ಥರ ಆಗಿದೆ. ನಾವು ಕೆಳಗೆ ಓಕೆ ತುಂಬ ಹೊತ್ತಾಯ್ತು ಇಲ್ಲೇ ಒಂದೇ ಜಾಗದಲ್ಲಿದ್ದು, ಕೆಳಗಡೆನೂ ಹೋಗೋಣ, ಅಲ್ಲಿ ಕೆಳಗಡೆ ತುಂಬ ಇನ್ನೂ ಏನೇನೋ ಇದೆಲ್ಲ ಇತ್ತು ಅಲ್ಲಿ ಶಾಪ್ಗಳು, ಸ್ಪೋರ್ಟ್ಸ್ ಇತ್ತು,
ಅಡ್ವೆಂಚರಸ್ ಸ್ಪೋರ್ಟ್ಸು ಇತ್ತು, ಆ ಕಾಶ್ಮೀರಿ ಡ್ರೆಸ್ಸಸ್ ಇತ್ತು, ಕಾಸ್ಟ್ಯೂಮ್ ಹಾಕೊಂಡು ಅದೆಲ್ಲ ಇತ್ತು.
ಆ ಥರ ಎಲ್ಲ ಇತ್ತು. ಅಲ್ಲಿ ಹೋಗೋಣ ಅನ್ಕೋತಿದ್ವಿ. ಇವನೇನಂದ, ಇಲ್ಲ ಬೇಡ, ಹಶ್ವಾಗಿದೆ, ಈಗ ತಿಂಡಿ ತಿನ್ನೋಣ ಫಸ್ಟ್ ಅಂತ. ನಾವಿಲ್ಲ ಫೋರ್ಸ್ ಮಾಡಿದ್ವಿ, ಇಲ್ಲ ಕೆಳಗಡೆ ಹೋಗಿ ಲಾಸ್ಟ್ ಹೋಗೋ ಹೊತ್ತಿಗೆ ತಿಂಡಿ ತಿನ್ನೋಣ ಅಂತ. ಅವನಿಲ್ಲ, ಫಸ್ಟ್ ತಿಂಡಿ ತಿಂದೆ ಹೋಗೋಣ ಅಂತ ಅಂದ. ಅದೇ ಲಕ್ ಇತ್ತು ಅನ್ಸುತ್ತೆ. ಸೊ ಅದು ಎಂಟ್ರಿ ಹತ್ರನೇ ಈ ಟೆಂಪರರಿ ಸ್ಟಾಲ್ಗಳಿವೆ. ಅಲ್ಲಿ ಫುಡ್ಡು ಮತ್ತು ಟೀ ಕಾಫಿ ಆ ಥರ ಎಲ್ಲ ಸಿಗುತ್ತೆ. ಅಲ್ಲಿ ಹೋಗಿ ಕೂತ್ವಿ. ಒಂದಲ್ಲ ಎರಡನೇ ಶಾಪಲ್ಲೇ ಕೂತಿದ್ದೀವಿ. ಅಲ್ಲಿ ಕೂತು ತಿಂಡಿ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ತಿಂಡಿ ತಿಂದ ಆಗಿದೆ. ಆಗ ಕೆಳಗಡೆ ಸೈಡಲ್ಲಿ ಪಟಾಕಿ, ಸೇಮ್ ಎಕ್ಸಾಕ್ಟ್ಲಿ ಪಟಾಕಿ ಥರನೇ ಎರಡು ಬಾರಿ ಸೌಂಡ್ ಬಂತು. ಟಾಪ್ ಟಾಪ್ ಅಂತ ಸೌಂಡ್ ಬಂತು ಎರಡು ಬಾರಿ. ನಾವು ಏನು ಏನು ಅಂತ ಹೋಟೆಲ್ನವನ್ನ ಕೇಳಿದಾಗ, ಓ ಪಟಾಕ ಯಾಪ್ ಘಬ್ರಾವ್ ಮತ್ತಂದ, ಆ ಥರ ಹಿಂದಿನಲ್ಲಿ ಅವನು, ಪಟಾಕಿ ಅದು ಏನು ಹೆದರಬೇಡಿ, ಆರಾಮ್ಸೆ ನೀವು ತಿನ್ನಿ ಅಂತ ಅಂದು. ನಾವು ಹೌದೇನೋ, ಮೇ ಬಿ ಅಲ್ಲಿ ಏನಾರು ಪ್ರಾಣಿ ಗಿಣಿ ಕಾಡಿದೆಯಲ್ಲ, ಓಡಿಸೋದಿಕ್ಕೆ ಆ ಥರ ಮಾಡ್ತಾರೆ ಅಂತ ಅಂದ್ಕೊಂಡ್ವಿ.
ನಮ್ಗಿದು ಒಂದು ಥಾಟಲ್ಲೂ ಬಂದಿಲ್ಲ ಸರ್ ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ ಈ ಥರ ಆಗ್ಬಹುದು ಅಂತ.
ಬಂದಿಲ್ಲ, ಈ ಥರ ಆಗ್ಬೋದು ಅಂತ ಅನಿಸಿಲ್ಲ. ಸೊ ಜಸ್ಟ್ ಒಂದು 10-20 ಸೆಕೆಂಡ್ ಆಗಿದೆ. ನಾವು ಎಲ್ಲಿ ಮೊದಲು ಫೋಟೋ ತೆಕ್ಕೋತಾ ಇದ್ವೋ ಸ್ವಲ್ಪ ಅಪ್ ಸೈಡಲ್ಲಿ, ಅಲ್ಲಿಂದ ಎರಡು ಜನ ಎಂಟ್ರಿ ಆದರು ಶೂಟ್ ಮಾಡ್ತಾ ಹತ್ರ ಬರ್ತಾ ಇದ್ದಾರೆ. ನಮ್ಗೆ ಅಲ್ಲಿವರೆಗೂ ಏನು ರಿಯಾಕ್ಟ್ ಮಾಡ್ತಾ ಇಲ್ಲ ನಮ್ಮ ಮನಸ್ಸು, ಏನು ಮಾಡಬೇಕು ಏನು ಅಂತ. ನಾವು ಕೂತ್ಕೊಂಡು ನೋಡ್ತಾ ಇದ್ದೀವಿ ಏನೇ ಇದು ಅಂತ. ಆಮೇಲೆ ಅಲ್ಲಿ ಒಬ್ಬನು ಬಿದ್ದು, ಅಂದ್ರೆ ಬುಲೆಟ್ ತಾಗಿ ಬಿದ್ದಿದ್ದಾನೆ, ನರಳಾಡ್ತಿದ್ದಾನೆ. ಆಮೇಲೆ ಆ ಗನ್ನಿಂದನೂ ಹೊಗೆ ಎಲ್ಲ ಬರ್ತೈತೆ. ಆಗ ನಮಗೆ ಅದು ರಿಯಲಿಸ್ಟಿಕ್ ಅಂತ ಫೀಲ್ ಆಯ್ತು. ಆಗ ಅಲ್ಲೇ ಎಲ್ಲರೂ ಮಲಗಿದ್ವಿ, ಚೇರನ್ನೆಲ್ಲ ಸರ್ಸ್ಕೊಂಡು ಅಲ್ಲೇ ಎಲ್ಲರೂ ಲೇ ಡೌನ್ ಆದ್ವಿ, ಮಲಗಿದ್ವಿ. ತಪ್ಸ್ಕೊಳ್ಳಿ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ, ಅಲ್ಲೇ ಮಲಗಿದ್ವಿ. ಅವ್ನು ಕಂಟಿನ್ಯೂಸ್ ರ್ಯಾಂಡಮ್ ಆಗಿ ಎಲ್ಲ ಕಡೆ ಶೂಟ್ ಮಾಡ್ತಾ ಇದ್ದಾನೆ ಫಸ್ಟು. ಆಗ ಏನಾಯ್ತು, ಈ ಬ್ಯಾಗ್ ನಮ್ಮದು ಇನ್ನೊಂದು ಚೇರಲ್ಲೇ ಇತ್ತು ಅಲ್ಲಿ. ಇವಳೇನು ಮಾಡಿದ್ಲು, ಚೇರಲ್ಲಿ ಇದೆಯಲ್ಲ ಬ್ಯಾಗ್, ಅದ್ರಲ್ಲಿ ID card, mobile ಅಷ್ಟು ಇದೆ. ಸೊ ಎತ್ಕೊಂಬರೋಣ ಅಂತ ಎದ್ದು ಆ ಬಗ್ಗಿ ಬ್ಯಾಗಿಗೆ ಕೈ ಹಾಕುವಾಗ ಒಂದು ಬುಲೆಟು ರೈಟ್ ಕಿವಿ ಪಕ್ಕದಲ್ಲೇನೆ ಪಾಸ್ ಆಗಿದೆ.
ಸರಿ.
ಸೊ ಆ ಸೌಂಡು ವೈಬ್ರೇಷನ್ನು ಫೀಲ್ ಆಗಿದೆ. ಆಮೇಲೆ ಹೆದರಿ ಬ್ಯಾಗ್ ಹಿಡ್ಕೊಂಡು ಮತ್ತೆ ಅಲ್ಲೇ ಮಲಗಿದ್ವು. ಆಮೇಲೆ ಒಂದು 3-4 ನಿಮಿಷ ಆಗಿದೆ ಹಾಗೆ ಮಲಗೇನಿದ್ವಿ, ಏನು ಮಾಡಬೇಕು ಏನೂ ಅರ್ಥ ಆಗ್ತಾ ಇಲ್ಲ. ಆಗ ಲೋಕಲ್ಸು ಗೇಟ್ ಹತ್ರ ಓಡಿ ಓಡಿ ಅಂತ ಕೂಗ್ತಾ ಇದ್ರು. ಆ ಕಡೆ ತಿರುಗಿ ನೋಡಬೇಡಿ, ಕಂಟಿನ್ಯೂಸ್ ಓಡ್ತಾ ಇರಿ ಅಂತ ಕೂಗಿದ್ರು. ಸೊ ನಾವು ಧೈರ್ಯ ಮಾಡಿ ಓಕೆ ಏನಾದರೂ ಆಗಲಿ, 50-50 ಚಾನ್ಸು, ತಾಗಿದ್ರೆ ತಾಗ್ತು, ಇಲ್ಲ ಬದ್ಕೊಂಡ್ರೆ ಬದ್ಕೋತೀವಿ ಅನ್ನೋ ಇದರಲ್ಲಿ ಓಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ತುಂಬ ನೂಕ್ ನುಗ್ರು. ಅಲ್ಲಿ ನೂರಾರು ಜನ ಒಟ್ಟಿಗೆ ನುಗ್ಬಿಟ್ರು. ಸ್ಟ್ಯಾಂಪೇಡ್ ಆಯಿತು. ನಾವು ಕೆಳಗಡೆ ಬಿದ್ವಿ, ಇವನು ಕೆಳಗಡೆ ಆದ. ಆಮೇಲೆ ನಾವು ಹೆಂಗೆಂಗೋ ಇದ್ಕೊಂಡು ಯಾರ್ಯಾರನ್ನೋ ತುಳ್ಕೊಂಡು ಒಟ್ಟಿನಲ್ಲಿ ಹೊರಗೆ ಬಂದ್ವಿ. ಹೊರಗೆ ಬಂದರೆ ಏನು ಅಂದರೆ ಇಮಿಡಿಯೇಟ್ ಹೆಜ್ಜೆ ಇಟ್ಟ ತಕ್ಷಣ ಕಾಲು ಮೊಳಕಾಲ್ವರೆಗೆ ಕಾಲು ಊದ್ಕೊಂಡ್ಬಿಡುತ್ತೆ, ಅಷ್ಟು ಮಣ್ಣು ಅಲ್ಲಿ, ಕೆಸರು. ಹೆಂಗೆ ಓಡೋದು ಗೊತ್ತಾಗ್ತಾ ಇಲ್ಲ, ಎಲ್ಲಿ ಗೊತ್ತಾಗ್ತಾ ಇಲ್ಲ. ಅವ್ರು ಆಮೇಲೆ ಲೋಕಲ್ಸ್ ಗೈಡ್ ಮಾಡ್ತಾ ಇದ್ರು, ಈ ಸೈಡ್ ಹೋಗಿ, ಈ ಸೈಡ್ ಹೋಗಿ, ಕೆಳಗಡೆ ಹೋಗಿ, ನೀವು ಬಂದಾರಲ್ಲೇ ಆ ಕಡೆನೇ ಹೋಗಿ, ಅದೇ ನಿಯರೆಸ್ಟ್, ಮತ್ತೆ ಯಾವುದೂ ಊರಿಲ್ಲ ಅಂತ. ಸೊ ಆಗ ಅಲ್ಲಿ ಓಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅದು ಓಡೋದು ಅಂದ್ರೆ ಲಿಟರಲಿ ಬಿದ್ಕೊಂಡು ಉಳ್ಳಾಡ್ಕೊಂಡೆ ಕೆಳಗಡೆವರೆಗೂ ಬಂದ ಹಾಗೆ ಆ ಥರ. ಯಾಕೆಂದ್ರೆ 7 ಕಿಲೋಮೀಟರ್ ಆಗುತ್ತೆ, ಕಂಪ್ಲೀಟ್ ಸ್ಟೀಪ್ ಇದೆ. ಮತ್ತು ಎಷ್ಟೊತ್ತಿಗೆ ಎಲ್ಲಿಂದ ಯಾರು ಶೂಟ್ ಮಾಡ್ತಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ಸುತ್ತ ಕಾಡು, ಅಲ್ಲಿ ಎರಡು ಕಡೆಯಿಂದ ಫೈರಿಂಗ್ ಆಗ್ತಾ ಇದೆ. ಇಲ್ಲಿ ಹೊರಗಡೆನೂ ಇಲ್ಲಿ ಇದಾರೋ ಇಲ್ವೋ ಅನ್ನೋದು ನಮಗೆ ಇಲ್ಲ, ಗೊತ್ತಾಗ್ತಿಲ್ಲ. ಸೊ ಶೂಟ್ ಆಗ್ತಾನೆ ಇದೆ. ನಾವು ಆಮೇಲೆ ಓಡ್ತಾ ಇದೀವಿ, ಓಡ್ತಾ ಇದೀವಿ. ಒಂದು 10, 15, 20 ನಿಮಿಷದವರೆಗೂ ಕಂಟಿನ್ಯೂಸ್ಲಿ ಶೂಟಿಂಗ್ ಸೌಂಡ್ ಕೇಳ್ತಾನೆ ಇತ್ತು ನಮಗೆ ಕೆಳಗೆ ಬರೋವರೆಗೂ.
ಹ್ಞೂ ಹ್ಞೂ
ಸ್ವಲ್ಪ ದೂರ ಬಂದಮೇಲೆ ಅಲ್ಲಿ ಇವನ್ ಕಾಲಲ್ಲಿ ಇದರಲ್ಲಿ ಮಣ್ಣಲ್ಲಿ ಹೂತಿ ಇವ್ನ ಶೂನು ಸಿಕ್ಕಾಕೊಂಡ್ಬಿಡ್ತು. ಆಮೇಲೆ ಬರಿಗಾಲಲ್ಲೇ ಒಂದು 3-4 ಕಿಲೋಮೀಟರ್ ಓಡ್ದ.
ಹ್ಞೂ
ಆಮೇಲೆ ಕೆಳಗೆ ಸ್ವಲ್ಪ ಹೋದ್ಮೇಲೆ ನಮ್ಮ ಕುದುರೆವನು ಮರದಿಂದ ನಿಂತ್ಕೊಂಡು ಇದ್ದ.
ಹ್ಞೂ
ಅವನ್ನ ಇವಳು ನೋಡಿದ್ರು, ಕರೆದ್ವಿ, ಸ್ವಲ್ಪ ಹೆಲ್ಪ್ ಮಾಡು, ನಮ್ಗೆ ಅರ್ಥ ಆಗ್ತಾ ಇಲ್ಲ ಎಲ್ಲಿ ಹೋಗ್ಬೇಕು ಅಂತ, ಯಾವ ಸೈಡ್ ಹೋಗ್ಬೇಕು ಅಂತ. ಅವ್ನು ಬಂದ ಪಾಪ, ಲೋಕಲ್ ಏನು ಅವನು ಈ ಥರನೇ. ಮೇಲೆ ಅಲ್ಲಿ ಹಾರ್ಸ್ಗಳು ಮೇಲಿಂದ ಸುಮ್ಮನೆ ಓಡ್ ಬರ್ತಾ ಇದ್ವು ಖಾಲಿ.
ಹ್ಞೂ
ಅಲ್ಲಿ ಅವ್ರ ಸೌಂಡಿಗೆ ಹೆದರಿನೋ ಏನೋ ಬರ್ತಾ ಇತ್ತು. ಅವನ ಹತ್ರ ಹೇಳಿದ್ವಿ, ಒಂದಾರು ಹಿಡಿದು ಇವನಾರು ಹೆಂಗಾರೋ ದಾಟ್ಸಿ ಅಂತ, ಇವನ್ ಸೇವ್ ಮಾಡಿ ಅಂತ.
ಹ್ಞೂ
ಒಂದು ಹಾರ್ಸ್ ಹಿಡಿದು ಅವನು ಇವನ್ ಕೂರಿಸಿದ್ವಿ. ಆಮೇಲೆ ಒಂದ್ ಸ್ವಲ್ಪ ಮುಂದೆ ಹೋದ್ಮೇಲೆ ಇನ್ನೆರಡು ಬಂತು.
ಹ್ಞೂ
ಅದ್ರ ಮೇಲೆ ನಾವು ಹೊತ್ಕೊಂಡು 1 ಕಿಲೋಮೀಟರ್ ಹಾರ್ಸಲ್ಲಿ ಹೋದ್ವಿ. ಅವನು ಇಲ್ಲ ಇಲ್ಲೇ ಇಳಿದ್ ಬಿಡಿ ಅಂತ ಇಳಿಸ್ಬಿಟ್ಟ ನಮ್ಮನ್ನು ಅವನು ನಾನು.
ಹ್ಞೂ
ಸೊ ಇಳಿದು ಎಲ್ರು ಮತ್ತೆ ಹಿಂದೆನೆ ಶಾರ್ಟ್ ಕಟ್ ಅಂತ ಒಂದು ರಸ್ತೆಲಿ ಹೋಗ್ತಾ ಇದ್ರು, ಇನ್ನೂ ಸ್ಟೀಪ್ ಇದೆ ಕೆಳಗಡೆ.
ಹ್ಞೂ
ಇವನೇನ್ ಹೇಳ್ದ, ಅಲ್ಲಿ ಹೋಗ್ಬೇಡಿ, ಅಲ್ಲಿ ಹೋದ್ರೆ ತುಂಬಾ ಲೇಟ್ ಆಗುತ್ತೆ, ಅಲ್ಲಿ ಇಳಿಯೋದು ಕಷ್ಟ, ನೀವು ಮೇನ್ ನಾವು ಎಲ್ಲಿ ಬಂದಿದೀವೋ ಅಲ್ಲೇ ಹೋಗಿ ಅಂತಂದ. ನಮಗೆ ಆ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಯಾವ ಡಿಸಿಷನ್ ತಗೊಳ್ಬೇಕು ಗೊತ್ತಾಗಲ್ಲ. ಯಾಕಂದ್ರೆ ಎಲ್ರೂ ಅಲ್ಲಿ ಹೋಗ್ತಿದ್ದಾರೆ, ಇವನ್ ಮಾತ್ರ ನಮ್ಗೆ ಇಲ್ಲಿ ಹೋಗ್ತಾ ಇದ್ದಾನೆ. ಇವನ್ ನಂಬೋದಾ ಅಥವಾ ಜನ ಹೋಗಿರೋದನ್ನ ಹೋಗೋದಾ ಏನೂ ಗೊತ್ತಾಗ್ತಾ ಇಲ್ಲ.
ಹ್ಞೂ
ಸರಿ 1 ಕಿಲೋಮೀಟರ್ ಅವನ ಜೊತೆನೆ ಬಂದ್ವಲ್ಲ, ನಂಬೋದೇನೋ ಅಂತ ಅನ್ಕೊಂಡು,
ಯಾಕಂದ್ರೆ ಅಲ್ಲಿ ತನಕನೂ ನಮ್ ಹಿಂದೆ ತುಂಬಾ ಜನ ಬರ್ತಾನೆ ಇದ್ದಾರೆ, ಮುಂದ್ಗಡೆನೂ ಜನ ಇದ್ದಾರೆ.
ಹ್ಞೂ ಹ್ಞೂ
ಬಟ್ ಆ ಶಾರ್ಟ್ ಕಟ್ ಕಂಡ ತಕ್ಷಣ ಜನ ಎಲ್ಲ ಆ ಕಡೆ ಹೋಗ್ಬಿಟ್ರು, ಆ ಶಾರ್ಟ್ ಕಟ್ ಅಲ್ಲಿ ಹೋಗ್ಬಿಟ್ರು.
ಹ್ಞೂ
ನಾವು ಮಾತ್ರ ಈ ಮೇನ್ ರೋಡಲ್ಲಿ ಹೋಗಿದ್ವಿ ಆಕ್ಚುಲಿ. ಅದಕ್ಕೆ ಒಂದ್ ಸಲ ನಮ್ಗೆ ಭಯ ಆಯ್ತು ಅವಾಗ.
ಹ್ಞೂ
ಭಯ ಆಯ್ತು, ಏನ್ ಮಾಡೋದು ಅಂತ ಗೊತ್ತಾಗಿಲ್ಲ. ಸರಿ ಅಲ್ಲೇ ಹೋಗೋಣ ಅಂತ ಓಡಿದ್ವಿ. ಹಾಗೇನೆ ಇನ್ನು ಒಂದ್ 2 ಕಿಲೋಮೀಟರ್ ಇದೆ ಅಲ್ಲಿ, ಅಲ್ಲಿಂದ ಕಚ್ಚಾ ರಸ್ತೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಅಲ್ಲಿವರೆಗೆ ಅಂದ್ರೆ ಈ ಕಡೆಯಿಂದ ನಾವು ಮೇಲ್ಗಡೆಯಿಂದ ಬರೋವರೆಗೆ ರೋಡ್ ಅನ್ನೋದೇ ಇಲ್ಲ, ಕಾಲ್ದಾರಿ.
ಹ್ಞೂ
ಅಲ್ಲಿ ಸ್ವಲ್ಪ ಕಚ್ಚಾ ರಸ್ತೆ ಇದೆ. ಅಲ್ಲಿ 3 ಜನ ಗನ್ ಹಿಡ್ಕೊಂಡು ಸಿವಿಲ್ ಡ್ರೆಸ್ ಅಲ್ಲಿ ನಿಂತ್ಕೊಂಡಿದ್ದಾರೆ.
ಹ್ಞೂ
ನಮಗೆ ಮತ್ತೆ ಒಂದ್ ಕ್ಷಣ ಭಯ ಆಯ್ತು, ಇವ್ರು ಯಾರು, ಪೊಲೀಸಾ? ಯಾಕೆಂದ್ರೆ ಅಲ್ಲಿ ಮಿಲಿಟರಿ ಯೂನಿಫಾರ್ಮ್ ಅಲ್ಲಂತೂ ಇಲ್ಲ, ಅವರು ಸಿವಿಲ್ ಡ್ರೆಸ್ ಅಲ್ಲಿ ಇದ್ದಾರೆ.
ಹ್ಞೂ ಹ್ಞೂ
ಮುಖ ಕಾಣಿಸ್ತಿತ್ತು, ಕಾಶ್ಮೀರಿ ಫೇಸ್ ಅದು.
ಹ್ಞೂ
ಸೊ ಅವರು ಲೋಕಲ್ಸಾ ಅಂದ್ರೆ ಪೊಲೀಸಾ ಅಥವಾ ಟೆರರಿಸ್ಟಾ ಅಂತ ಮತ್ತೆ ಡೌಟು.
ಹ್ಞೂ
ಸೊ ಸರಿ ಏನಾದ್ರೂ ಆಗ್ಲಿ, ಅಲ್ಲಂತೂ ಬದುಕೊ ಬಂದ್ವಿ, ಇಲ್ಲಿ ಏನಾಗುತ್ತೋ ನಮ್ಗೆ ಇಲ್ಲೇ ಸಾವು ಬರ್ಕೊಂಡಿದ್ರೆ ಇಲ್ಲಿ ಹೆಂಗೂ ಸಾಯೋದೆ ಅಂತ ಧೈರ್ಯ ಮಾಡಿ ಮುಂದೆ ಹೋದ್ವಿ.
ಹ್ಞೂ
ಅವ್ರು ನೋಡ್ರೆ ಲಕ್ಕಿಲಿ ಪೊಲೀಸ್ ಆಗಿದ್ರು, ಆಪ್ ಕೇಸೇವೋ ಟೀಕೆವೋ ಆ ಥರ ಕೇಳಿ ಮುಂದೆ ಸೇಫ್ ಇದೆ, ತೊಂದರೆ ಇಲ್ಲ, ಆರಾಮ್ಸೆ ಹೋಗಿ ಅಂತ ಅಂದ್ರು. ಸರಿ ಅಂತ ಅಲ್ಲಿಂದ ಸ್ವಲ್ಪ ರಿಲ್ಯಾಕ್ಸ್ ಆಯ್ತು. ಆದ್ರೂ ಭಯ, ಅಲ್ಲೂ ಮತ್ತು ಕಾಡೇನೆ, ಅವ್ರು ದಾಟಿ ಮುಂದೆ ಬಂದ್ರು ಕಾಡೇನೆ, ಎಷ್ಟೊತ್ತಿಗೆ ಎಲ್ಲಿಂದ ಯಾರು ಬರ್ತಾರೋ ಶೂಟ್ ಮಾಡ್ತಾರೋ ಅನ್ನೋ ಭಯದಲ್ಲಿ ಕೆಳಗೆ ಬಂದು ಆಮೇಲೆ ಕಾರ್ ಹತ್ಕೊಂಡು ಹೊರಟಿದೀವಿ.
ಹ್ಞೂ ಹ್ಞೂ
ಆಗ ಮಿಲಿಟ್ರಿ ಎಲ್ಲ ಬರೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಷ್ಟೊತ್ತಿನವರೆಗೆ ಅಲ್ಲಿ ಮೇಲ್ಗಡೆನೂ ಯಾರೂ ಇಲ್ಲ. ಮೇಲ್ಗಡೆ ಹೋಗೋದಿದ್ರು ಕೆಳಗಡೆ ಬಂದ್ರು ಅವರು ಒಂದು ಮುಕ್ಕಾಲು ಗಂಟೆ ಅಂತೂ ಬೇಕೇ ಬೇಕು ಅವರು ಕ್ಲೈಂಬ್ ಮಾಡಿ ಮೇಲೆ ಹೋಗೋದಕ್ಕೆ. ಸೊ ಅವರಿಗೂ ಎನಫ್ ಟೈಮ್ ಸಿಕ್ಕಿತ್ತು, ಅವರು ಶೂಟ್ ಮಾಡಿ ಆಮೇಲೆ ಅಂದ್ರೆ ಏನೇನು ಮಾಡಿದ್ರೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿಂದ ನಾವು ಶ್ರೀನಗರಕ್ಕೆ ಮತ್ತೆ ವೆಹಿಕಲಲ್ಲಿ ವಾಪಸ್ ಬಂದ್ವಿ. ಸೊ ಅಲ್ಲಿ ಬಂದು ಅವತ್ತು ರಾತ್ರಿ ಹೆದರಿಕೆಯಲ್ಲೇ ಸ್ಟೇ ಆದ್ವಿ, ಏನಾಗುತ್ತೋ ಏನೋ ಗೊತ್ತಿಲ್ಲ. ಬಟ್ ಹೋಟೆಲ್ ಹೊರಗಡೆ ಎಲ್ಲ ಕಂಪ್ಲೀಟ್ ಮಿಲಿಟ್ರಿ ಸೆಕ್ಯೂರಿಟಿ ಇತ್ತು.
ಹ್ಞೂ ಹ್ಞೂ
ಸ್ಟಿಲ್ ಆ ಭಯ ಅನ್ನೋದು ಹೋಗಿಲ್ಲ. ರಾತ್ರಿವರೆಗೂ ಬೆಳಗ್ವರೆಗೂ ಕೂತ್ಕೊಂಡೇ ಬೆಳಗ್ಗೆ ಮಾಡಿದ್ದೀವಿ.
ಹ್ಞೂ
ಆಮೇಲೆ ನೆಕ್ಸ್ಟ್ ಡೇ ವೆನ್ಸ್ಡೇ 3:45ಗೆ ಫ್ಲೈಟ್ ಇತ್ತು. ಸೊ ಅಲ್ಲಿಂದ ದಿಲ್ಲಿ ಬಂದು ಬೆಂಗಳೂರಿಗೆ ಬಂದ್ವಿ.
ಹ್ಞೂ Okay sir, thank you.